ಯಡಿಯೂರಪ್ಪ ಅವರ ಸರ್ಕಾರ ಬಿಜೆಪಿಯ ಸರ್ಕಾರ ಅಂದ್ರೆ ಅದು ಮಳೆ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಬರಗಾಲ ನರೇಂದ್ರ ಮೋದಿ ಅವರು ತನ್ನ ಯಾವತ್ತು ದೀಪಾವಳಿ ಆಚರಣೆ ಮಾಡ್ಕೊಂಡಿಲ್ಲ ಬಾರ್ಡರ್ ಅಲ್ಲಿ ನಿಂತು ಆ ಸೈನಿಕರ ಜೊತೆ ದೀಪಾವಳಿ ಆಚರಣೆ ಮಾಡಿಕೊಂಡು ಅವರ ಕಷ್ಟವನ್ನ ತಿಳ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು ಅಷ್ಟೇ ಅಲ್ಲ ಕೈಗೆ ಬಂದು ಕೊಟ್ಟರೆ ಸಾಲದು ಆ ಬಂದೂಕಿಗೆ ಶಕ್ತಿ ಬೇಕು ಆ ಬಂದೂಕನ್ನು ಚಲಾಯಿಸಕ್ಕೆ ಸೈನಿಕರಿಗೆ ಸ್ವಾತಂತ್ರ್ಯ ಕೊಡಬೇಕು ಯು ಪಿ ಎ ಸರ್ಕಾರದಲ್ಲಿ ಭಯೋತ್ಪಾದಕರು ನುಸುರಿ ಕಾಶ್ಮೀರದ ಬಾರ್ಡರ್ ಅಲ್ಲಿ ಬಂದ್ರೆ ಆ ಬಂದೂಕು ಚಲಾಯಿಸ್ ಅವರಿಗೆ ಅಧಿಕಾರ ಇರಲಿಲ್ಲ ಏಕೆ ಕೆ ಆಂಟೋನಿ ಅವರಿಗೆ ಫೋನ್ ಮಾಡಿ ಅವರ ಪರ್ಮಿಷನ್ ತಗೊಂಡು ಬಂದೂಕು ಚಲಾಯಿಸಬೇಕಿತ್ತು ಅಷ್ಟೊತ್ತಿಗೆ ನಮ್ಮ ಸೈನಿಕರನ್ನು ಕೊಂದು ಅವರು ಹೋಗ್ತಿದ್ರು ಇದು ಪರಿಸ್ಥಿತಿ ದೇಶದಿತ್ತು ನಮ್ಮ ಪ್ರಧಾನಿ ಹೇಳಿದ್ರು ನಿಮ್ಮ ಕೈಗೆ ಬಂದೂಕು ಕೊಟ್ಟಿರುವಂತದ್ದು ಒಂದು ಗುಂಡಿಗೆ ಪ್ರತಿಯಾಗಿ ಇದು ಇವತ್ತು ವ್ಯತ್ಯಾಸ ಈ ದೇಶದಲ್ಲಿ ಭವಿಷ್ಯ ಮೋದಿ ಕೈಯಲ್ಲಿದೆ ಈ ದೇಶದ ಅಭಿವೃದ್ಧಿಗಾಗಿ ಈ ಈ ದೇಶದ ರಕ್ಷಣೆಗಾಗಿ ಉಳಿಸೋದಕ್ಕಾಗಿ ಮುಂದಿನ ಪೀಳಿಗೆಗಾಗಿ ಜೆಡಿಎಸ್ ಇವತ್ತು ಆಶೆ ಆದ್ರೆ ನೀವು ಒಂದು ಆಶೆ ಆದ ನೀವು ಏನಪ್ಪ ಮಂತ್ರಿ ಆದಂಟ ನಾವಿಸ್ಕೋಬೇಡ ನನ್ನ ಕೊನೆ ಜೀವನದ ಆಶೆ ಇದು ನಾನು ಮುಂದೆ ಚುನಾವಣೆ ನಿಲ್ಲಲಿಲ್ಲ ನಾನು ಇದೇ ಸಣ್ಣ ಬಿಟ್ಟು ಕೂತಿದ್ದ ಮನೆಯಲ್ಲಿ ಚುನಾವಣೆ ನಿಲ್ಲಬಾರ್ದು ಅಂತೇಳಿ ಆದರೆ ನಮ್ಮ ಪಕ್ಷದ ನಾಯಕರು ನೀನೇ ಈ ಭಾಗದಲ್ಲಿ ಕ್ಷೇತ್ರಕ್ಕೆ ಲೋಕಸಭಾ ನಿಲ್ಲಬೇಕು ಅಂತೇಳಿ ನನಗೆ ಹೇಳಿದಾಗ ನಾನು ಒಂದು ಅರ್ಜಿ ಕೊಡಲಿಲ್ಲ ಯಾರ ಮನೆಗೆ ಹೋಗಿ ಕೇಳಲಿಲ್ಲ ಪಕ್ಷದವರೇ ನನಗೆ ಟಿಕೆಟ್ ಕೊಟ್ಟರು ಅನ್ನೋ ಕಾರಣಕ್ಕಾಗ ಬೇಡ ಅನ್ನಬಾರ್ದು ಹೇಳಿ ಈ ಸಲ ಚುನಾವಣೆ ನಿಂತಿದ್ದೀನಿ ಮುಂದಿನ ಯಾವ ಯಾವ ಕಾಲಕ್ಕೂ ನಾನು ಯಾವ ಚುನಾವಣೆಗೂ ನಿಲ್ಲಲಿಲ್ಲ ಇದೇ ಒಂದು ನನ್ನ ಕಡೆಯ ಚುನಾವಣೆ ನನ್ನ ಕಡೆಯ ಆಶೆ ಏನಪ್ಪ ಅಂತಂದರೆ ನರೇಂದ್ರ ಮೋದಿ ಅವರು ಪುನಃ ಮೂರನೇ ಸಲ ಈ ದೇಶಕ್ಕೆ ಪ್ರಧಾನ ಮಂತ್ರಿ ಆಗ್ಲಿಕ್ಕೆ ನನ್ನ ಪಾರ್ಲಿಮೆಂಟ್ ನೈಲೆತ್ತಲಿಕ್ಕೆ ನೀವು ಆಶೀರ್ವಾದ ಮಾಡಬೇಕು ಅಂತೇಳಿ ನಾನು ಕೇಳ ಬನ್ನ ಬಿಟ್ಟು ನನಗೆ ಸಂತಕ್ಕೆ ಏನು ಬೇಕಾಗಿಲ್ಲ ಅಪ್ಪಣ್ಣವ್ರು ಹೇಳಿದ್ರು ಜೀವನ ಒಂದು ಬ್ಯಾಂಕ್ ಇರಲಿಲ್ಲ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತ ಜವಾಬ್ದಾರಿ ಪ್ರತಿ ರಾಜ್ಯದಲ್ಲಿ ರಾಜ್ಯ ಸರ್ಕಾರಕ್ಕೆ ಇರುತ್ತೆ ಜವಾಬ್ದಾರಿಯನ್ನು ನುಡಿಸಿಕೊಳ್ಳೋದಕ್ಕಾಗಿ ಇವರಿಗೆ ಶಕ್ತಿ ಇಲ್ಲ ಇವರು ನರಸತ್ತವರಿದ್ದಾರೆ ಅದಕ್ಕಾಗಿ ಇವತ್ತು ಕೇಂದ್ರಕ್ಕೆ ಬೆಟ್ಟು ತೋರಿಸಿದ್ ಮಾಡ್ತಾರೆ ಕೇಂದ್ರನೇ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಬೇಕು ಅಂತಂದ್ರೆ ನೀವು ಕುರ್ಚಿ ಬಿಟ್ಟು ಇಳಿರಿ ಕೇಂದ್ರ ಸರ್ಕಾರ ನೋಡ್ಕೊಳುತ್ತೆ